ನಟ darshan ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿಮೂರು ಆರೋಪಿಗಳು ಜೈಲು ಸೇರಿದ್ದಾರೆ. darshan ನಂಬಿ ಜೈಲು ಸೇರಿದ ಅಭಿಮಾನಿ ಕುಟುಂಬಕ್ಕೆ ಈಗ ಸಂಕಷ್ಟ ಎದುರಾಗಿದೆ. ಪ್ರತಿದಿನ ಕಣ್ಣೀರ್ ಹಾಕ್ತಾ ಇರುವಂತಹ ಆರೋಪಿ ನಂಬರ್ ಐದರ ನಂದೀಶ್ ಏನಿದ್ದಾನೆ ಅವರ ಫ್ಯಾಮಿಲಿ. darshan ಪರ ನಿಂತು ಜೈಲು ಸೇರಿದ ಅಭಿಮಾನಿ ನಂದೀಶ್, ಜೈಲಿನಲ್ಲಿರುವ ಮಗನನ್ನ ನೋಡೋದಕ್ಕೆ ಬರಲಾಗದ ಹೆತ್ತವರ ಅಳಲು. ಹಣವಿಲ್ಲ, ಜೀವನ ನಡೆಸೋದಕ್ಕೆ ಕಷ್ಟ, ತಾಯಿಗೆ ಅನಾರೋಗ್ಯ ಇದೆ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಆ ಕುಟುಂಬಸ್ಥರು.
ನಿಮ್ದು ಯಾವ ರೀತಿ ಪರಿಸ್ಥಿತಿ ಏನು?
ಗೊತ್ತಿಲ್ಲ ಸರ್, ನಾವಿನ್ನ ಯಾರನ್ನೂ ವಕೀಲರನ್ನ ನೇಮಿಸಿಲ್ಲ. ಮುಂದೆ ಏನಾಗುತ್ತೋ ಫಸ್ಟ್ ಅವ್ರನ್ನ ಹೋಗಿ ಮೀಟ್ ಮಾಡಿ ಆಮೇಲೆ ಮುಂದೆ ಏನಾಗುತ್ತೋ ಮಾಡಿ ಎಲ್ಲರ ಹತ್ರನೂ ಸಹಾಯ ತಗೊಂಡೇ ಇವಾಗ ನಾವು ಮುಂದುವರಿಬೇಕು. ಈಗ ನಾವು ಓನಾಗಿ ಮುಂದುವರಿತೀವಿ ಅಂದರೆ ನಮಗೆ ತುಂಬ ಕಷ್ಟ ಇದೆ, ಸಹಾಯ ತಗೊಳ್ಳೇಬೇಕು.
ಯಾವ ರೀತಿ ಇದೆ ಮನೆ ಆರ್ಥಿಕ ಪರಿಸ್ಥಿತಿ?
ತುಂಬ ಕೆಟ್ಟಿದೆ ಸರ್. ಅವನು ಕೊಡೋ ದುಡ್ಡಲ್ಲೇ ನಾವು ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ಇವಾಗ ನಮಗೆ ಇನ್ನು ಇನ್ನು ದುಡಿಯೋರು ಯಾರೂ ಇಲ್ಲ. ನಮ್ಮ ಅಪ್ಪನ ಕೈಯಲ್ಲೂ ಆಗಲ್ಲ, ನಮ್ಮಮ್ಮನೂ ಹುಷಾರಿಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ನಂದನ್, ಈಗ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಐದು ನಂದೀಶ್ ಏನಿದ್ದಾನೆ ಅವರ ಫ್ಯಾಮಿಲಿ ಈಗ ಕಣ್ಣೀರ್ ಹಾಕ್ತಾ ಇದೆ. ಅವ್ರು ಹೇಳ್ತಾ ಇರೋದೇನು, ಎಷ್ಟು ಸಮಸ್ಯೆ ಇದೆ ಕುಟುಂಬದಲ್ಲಿ ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾರೆ.
ಪ್ರಗತಿ, ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಈಗಾಗಲೇ ಹದಿಮೂರು ಜನ ಜೈಲ್ ಸೇರಿದ್ದಾರೆ. ಅದರಲ್ಲಿ ಬಹುತೇಕರಿಗೆ darshan ನ ನೇರವಾದಂತಹ ಪರಿಚಯ ಕೂಡ ಇಲ್ಲ. ಅದರಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಇದ್ದಾರೆ. ಇವತ್ತು ಅಭಿಮಾನವನ್ನ ನೆಚ್ಚಿ darshan ಜೊತೆ ಕೃತ್ಯದಲ್ಲಿ ಭಾಗಿಯಾಗಿದ್ದಂತಹ ನಂದೀಶ್ ಇವತ್ತು ಜೈಲ್ ಪಾಲಾಗಿದ್ರೆ, ಇತ್ತ ಅವನನ್ನೇ ನಂಬಿದಂತಹ ಕುಟುಂಬ ನಿಜಕ್ಕೂ ಕೂಡ ಬೀದಿ ಪಾಲಾಗಿದೆ. ಪ್ರತಿನಿತ್ಯವೂ ಕೂಡ ಮಗನನ್ನ ನೆನೆದು ಕಣ್ಣೀರನ್ನ ಇಡ್ತಾ ಇದೆ. ಅಂದ್ರೆ ಅವರನ್ನ ಮಗನನ್ನ ನೋಡೋದಕ್ಕೂ ನೋಡೋಕೆ ಹೋಗೋಕ್ಕೂ ಕೂಡ ಅವ್ರ ಅವರಷ್ಟಿಗೆ ಆರ್ಥಿಕವಾದಂತಹ ಶಕ್ತಿ ಇಲ್ಲ. ಯಾರೋ ಸ್ನೇಹಿತರೊಬ್ರು ವಾಹನ ವ್ಯವಸ್ಥೆ ಮಾಡ್ಕೊಡ್ತೀವಿ ಹೋಗಿ ಅಂದ್ರು ಡೀಸೆಲ್ ಹಾಕ್ಸುವಂತಹ ಪರಿಸ್ಥಿತಿಯಲ್ಲೂ ಕೂಡ ಆ ಮನೆ ಇಲ್ಲ. ಈಗಾಗಲೇ darshan ಅವರನ್ನ ಬಿಡುಗಡೆ ಮಾಡಲಿಕ್ಕೆ, ಪವಿತ್ರ ಗೌಡರನ್ನ ಬಿಡುಗಡೆ ಮಾಡಲಿಕ್ಕೆ ಪ್ರತ್ಯೇಕವಾದಂತಹ ಲಾಯರ್ಗಳನ್ನ ನೇಮಿಸಿಕೊಳ್ಳಲಾಗಿದೆ. ಆದ್ರೆ ನಂದೀಶ್ ಅವರನ್ನ ಬಿಡುಗಡೆಗೆ ಲಾಯರ್ ನೇಮಿಸಿಕೊಳ್ಳೋದಕ್ಕೆ ಅಷ್ಟು ಶಕ್ತಿ ಅವರು ಇಲ್ಲದಿರೋದ್ರಿಂದ ದಿನನಿತ್ಯ ಅವರು ಗೋಳಾಡ್ತಾ ಇರುವಂತಹ ದೃಶ್ಯವನ್ನ ಅವರ ಮನೆ ಬಳಿ ನಾವು ಕಾಣ್ಬೋದಾಗಿರುವಂತದ್ದು. ಈವರೆಗೂ ಕೂಡ darshan ಅಭಿಮಾನಿಗಳು ಅನ್ಸ್ಕೊಂಡವರಾಗ್ಲಿ, ಯಾವುದೇ ಸಂಘಟನೆಗಳಾಗ್ಲಿ, ಯಾರು ಕೂಡ ಅವ್ರ ಜೊತೆಗೆ ನಿಂತು ಕಾನೂನು ನೆರವು ಬರ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಅವ್ರು ಆಡದೇ ಇರುವಂತದ್ದು. ಪ್ರತಿನಿತ್ಯ ಅವರನ್ನ ಕಣ್ಣೀರಿಡುವಂತೆ ಮಾಡಿರ್ ಮಾಡಿರ್ತಕ್ಕಂಥದ್ದು. ಅವರ ನಂದೀಶ್ ಅವರ ತಾಯಿ ಭಾಗ್ಯಮ್ಮ ಕೂಡ ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಅವರ ಅಸ್ತಮ ಕಾಯಿಲೆ ಇದೆ. ಆ ದೃಶ್ಯಗಳನ್ನು ಕೂಡ ನಾವು ಗಮನಿಸಬಹುದು. ಅಂದ್ರೆ ಇಡೀ ಮನೆ ಏನಿವತ್ತು ನಂದೀಶ್ ಅವರು ಜೈಲು ಪಾಲಾಗಿದ್ದಾರೆ. ಇಡೀ ಮನೆ ನಿಜಕ್ಕೂ ಕೂಡ ಒಂದು ಒಂದು ಸಂಕಷ್ಟದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಯಾಕಂದ್ರೆ ಇಡೀ ಮನೆಯ ಜವಾಬ್ದಾರಿಯನ್ನ ನಂದೀಶ್ ಹೊತ್ತಿದ್ರು. ಇಡೀ ಕುಟುಂಬ ಕೂಲಿ ಮಾಡುತ್ತೆ, ಕೂಲಿ ಮಾಡಿದ್ರಷ್ಟೇ ಅವರಿಗೆ ಒಂದು ಆದಾಯ ಬರುವಂತದ್ದು. ಇದೀಗ ಆದಾಯ ಆಧಾರವಾಗಿಂತ ಮಗ ಮಗ ಕೂಡ darshan ನ ನಂಬಿ ಜೈಲು ಪಾಲಾಗಿದ್ದಾನೆ. ಇತ್ತ ದಿನನಿತ್ಯವೂ ಕೂಡ ಸಂಕಷ್ಟವನ್ನ ಇವತ್ತು ಅವರ ಹೆತ್ತವರು ಅನುಭವಿಸ್ತಾ ಇರ್ತಕ್ಕಂಥದ್ದು. ಪ್ರಗತಿ.
Thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.